ಕಡಿಮೆ ಬಡ್ಡಿಗೆ ಸಾಲ ಕೊಡುತ್ತೇವೆ ಎಂದು ಆಮಿಷ ತೋರಿಸಿ ಸಾಲ ಕೊಟ್ಟು ನಂತರದ ದಿನಗಳಲ್ಲಿ ತೀರಿಸಿರದ ನಿಬಂಧನೆಗಳ ಮೂಲಕ ಅಧಿಕ ಬಡ್ಡಿ ಹಾಕಿ ಜನರಿಗೆ ಮೋಸ ಮಾಡುತ್ತಿದ್ದಾರೆ ಇಕ್ವಿಟಾಸ್ ಫೈನಾನ್ಸ್ ಅವರು ಎಂದು ಭೀಮ್ ಆರ್ಮಿ ಹಾಗೂ ಕನ್ನಡ ಸೇನೆ ಕಾರ್ಯಕರ್ತರು ಆಕ್ರೋಶ ಹೊರಹಾಕಿದ್ದಾರೆ.
ಅಂದ್ರೆ ನೀವು ತಪ್ಪಿದೆ ಅರ್ಥ ಕೂತ್ ಮಾತಾಡಿ ಹೇಳಿ ಹೇಳಿ.
ಚಿಕ್ಕಮಗಳೂರು ತಾಲೂಕಿನ ಬಿಂಡಿಗ ಮಲ್ಲೇನಹಳ್ಳಿ ಗ್ರಾಮದ ನಿವಾಸಿ ನೀಲಾ ಎಂಬುವವರು ಇಕ್ವಿಟಾಸ್ ಫೈನಾನ್ಸ್ನಲ್ಲಿ ಏಳು ಲಕ್ಷದ ಐದು ಸಾವಿರ ಸಾಲ ತೆಗೆದುಕೊಂಡಿದ್ದರು. ಐದು ಲಕ್ಷದ ಮೂವತ್ಮೂರು ಸಾವಿರ ಸಾಲ ಕಟ್ಟಿದ್ದು, ಇನ್ನು ಎಂಟು ಲಕ್ಷದ ಅರವತ್ತು ಸಾವಿರ ಸಾಲ ಬಾಕಿ ಇದೆ. ನೀವು ಈಗಲೇ ಸಾಲ ಕಟ್ಟಿ, ಇಲ್ಲವಾದಲ್ಲಿ ನಿಮ್ಮ ಮನೆಗೆ ಬೀಗ ಹಾಕುತ್ತೇವೆ ಎಂದು ದಬ್ಬಾಳಿಕೆ ಮಾಡುತ್ತಿದ್ದಾರೆ.
ನಾವು ಈಗ ಏಳು ಲಕ್ಷದ ಏಳು ಲಕ್ಷದ ಐದು ಸಾವಿರ ಸಾಲ ತಗೊಂಡಿರೋದು ಸರ್. ಅದಕ್ಕೆ ಈಗ ಏಳು ಐದು ಸಾವಿರ ಐದು ಲಕ್ಷದ ಮೂವತ್ತು ಸಾವಿರ ಆಲ್ರೆಡಿ ಕಟ್ಟಿದ್ದೀನಿ. ಆದರೂ ಬಂದು ನಮ್ಮನೆಯವ್ರ ನಮ್ಮನೆಯವ್ರ ಹೆಸರಲ್ಲಿ ಪ್ರಾಪರ್ಟಿ ಇರೋದು, ಆದರೆ ನನ್ನ ಹೆಸರಲ್ಲಿ ಇನ್ಸೂರೆನ್ಸ್ ಮಾಡಿ ನನ್ನ ಹೆಸರಲ್ಲಿ ಇರೋದು. ಆದರೂ ನಾನು ಕೇಳಿದೆ, ನಮ್ಮನೆಯವರು ಡೆತ್ ಆಗಿದ್ದಾರೆ, ನನಗೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ, ನನಗೆ ಸಾಲ ಮನ್ನಾ ಮಾಡಬೇಕು ಅಂತ ಕೇಳಿದಾಗ, ಇಲ್ಲ ಯಾವುದೇ ಕಾರಣಕ್ಕೂ ನಾನು ಮಾಡಲ್ಲ, ಅದು ಎಲ್ಲಿ ಹೋದರೂ ಪರವಾಗಿಲ್ಲ, ಅದು ಏನೇ ಆದರೂ ಕೂಡ ನಾವು ಬಗ್ಗಲ್ಲ, ನಾವು ನೀವು ಏನು ಎಲ್ಲ ಎಲ್ಲಾರ ಹೋಗಿ ಯಾರ ಕಾಲಿಗಾರ ಬಿದ್ದು ನೀವು ತಂದು ಕೊಡಲೇಬೇಕು, ನಾವು ಬಿಡಲ್ಲ, ನಾವು ಸಾಲ ಕೊಟ್ಟಿದ್ದೀವಿ, ನಾವೇನು ಹಡಬಿಟ್ಟು ದುಡ್ಡು ಕೊಟ್ಟಿಲ್ಲ
ನಿನ್ನೆ ನಮ್ಮ ಮನೆಗೆ ಬಂದು ಸಾಲ ಯಾವಾಗ ಕಟ್ಟುತ್ತೀರಾ, ಈಗಲೇ ಕಟ್ಟಿ ಎಂದು ದಬ್ಬಾಳಿಕೆ ನಡೆಸಿ ಮನೆಯಲ್ಲಿರುವ ಸಾಮಗ್ರಿಗಳನ್ನೆಲ್ಲ ಹೊರಹಾಕಿ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಹಲ್ಲೆಗೊಳಗಾಗಿರುವ ಲೀಲಾ ಆರೋಪಿಸಿದ್ದಾರೆ. ನಾವು ಪಾನಿಪುರಿ ವ್ಯಾಪಾರ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದು, ಕೆಲ ತಿಂಗಳ ಹಿಂದೆ ನನ್ನ ಪತಿ ಮೃತಪಟ್ಟಿದ್ದು, ಇಷ್ಟೊಂದು ಬಡ್ಡಿ ಹಾಕಿದರೆ ನಾನು ಹೇಗೆ ಸಾಲ ಕಟ್ಟುವುದು ಎಂದು ಕಂಬನಿ ಮಿಡಿದರು.
ಅಂತ ಹೇಳಿದ್ರು ಸರ್. ಈಗ ಹಬ್ಬ ಹದಿನೈದು ದಿವಸ ಇದೆ, ಬಂದು ಹಬ್ಬದಲ್ಲಿ ಬಾಗಿಲು ಹಾಕ್ತೀವಿ, ಸೀಜ್ ಮಾಡಿ ಬೀಗ ಹಾಕ್ತೀವಿ, ಇಲ್ಲಿ ಪಾನಿಪುರಿ ಅಂಗಡಿಲಿ ಜೀವನ ಮಾಡಿ, ಇಲ್ಲಿ ಚೆನ್ನಾಗಿದೆಯಲ್ಲ, ಮಲ್ಗಕ್ ಜಾಗ ಇಲ್ಲ ಅಂದ್ರೂ ಪರವಾಗಿಲ್ಲ, ದುಡ್ಡು ಇಸ್ಕೊಂಡಿದ್ದೀರಲ್ಲ ಕಟ್ಟಿ, ಹೆಂಗಾದ್ರೂ ಮಾಡಿ ಕಟ್ಟಿ ಅಂತ ಹೇಳಿದ್ರು ಸರ್. ಆ ನಿನ್ನೆ ಬಂದು ಏಕಾಏಕಿ ಬಂದು ಬೀಗ ಹಾಕಿ, ನೀವು ಹೊರಡಿ ಹೊರಡಿ ಬೇಗ, ಇನ್ನೂ ತರೀಕೆರೆಯಲ್ಲಿದೆ, ಇನ್ನು ಸೀಜಿಂಗ್ ಅಲ್ಲಿದೆ, ಬೇಗ ಹೊರಡಿ ಅಂತ ತಳ್ಳಿದ್ರು ಸರ್. ಆದ್ರೂ ನಾನು ತಲೆ ಬಿಸಿಲಿ ಯಾರು ತಳ್ಳಿದ್ರು ಅಂತ ನನಗೆ ಗೊತ್ತಾಗ್ಲಿಲ್ಲ. ಆದ್ರೆ ಹಿಂದಿನ ದಿನ ನನ್ನ ಮೊಮ್ಮಕ್ಳು ಮಕ್ಕಳು ಮೊಮ್ಮಕ್ಳು ಎಲ್ಲ ಬಂದಿದ್ರು ಸರ್. ನಾನು ಏನ್ ಮಾಡ್ಬೇಕಿತ್ತು?
ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಅಧಿಕ ಬಡ್ಡಿ ಹಾಕುತ್ತಿರುವ ಈ ಫೈನಾನ್ಸ್ ಅನ್ನ ಮುಚ್ಚಬೇಕು, ಮಹಿಳೆಯ ಮೇಲೆ ಹಲ್ಲೆ ಮಾಡಿರುವವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಸಂಘಟನೆಯ ಮುಖಂಡರು ಆಗ್ರಹಿಸಿದ್ದಾರೆ.
ಏನು ನಮ್ಮ ನ್ಯಾಷನಲ್ ಬ್ಯಾಂಕ್, ದೊಡ್ಡ ದೊಡ್ಡ ಬ್ಯಾಂಕಲ್ಲಿ ಸಾಲ ಅವರು ಕೊಟ್ಟು, ಆದರೂ ಈಗ ಪ್ರೈವೇಟ್ ಬ್ಯಾಂಕ್ಗಳು ಸಣ್ಣ ಸಣ್ಣ ಬಂದ್ಬಿಟ್ಟು ಮನೆ ಬಾಗಿಲಿಗೆ ಹೋಗಿ ಅವರ ವ್ಯಾಪಾರಕ್ಕೋಸ್ಕರ ನೀವು ಸಾಲ ತಗೊಳ್ಳಿ, ನಾವು ಬಡ್ಡಿ ಕೊಡ್ತೀವಿ, ಕಮ್ಮಿ ಬಡ್ಡಿ ಕೊಡ್ತೀವಿ ಅಂತೇಳಿ ಮೋಸ ಮಾಡಿ ಇವತ್ತು ಏನು ಕೂಲಿ ಕಾರ್ಮಿಕರಿಗೆ ಆಸೆ ತೋರಿಸಿ ಅವರು ನಿರಂತರವಾಗಿ ದುಡಿದು ಅವ್ರು ಏನು ತಗೊಂಡಿರ್ತಾರೆ ಅದ್ರ ಮುಕ್ಕಾಲು ಭಾಗ ಸಾಲ ಆಗಲೇ ತೀರ್ಸಿರ್ತಾರೆ. ಆದರೆ ಅವರಲ್ಲಿ ಇರೋ ಪ್ರಾಪ ಅವರಲ್ಲಿ ಇರೋ ಅಂಥ ಜಮೀನನ್ನ ಗಂಡನ ಹೆಸರಲ್ಲಿ ಇದ್ದಿದ್ರು ಹೆಂಡತಿ ಹೆಸರಲ್ಲಿ ತಗೊಂಡಿರ್ತಾರೆ. ಯಾಕೆ ಅನ್ನೋದು ನಮಗೂ ಅರ್ಥ ಆಗ್ತಿಲ್ಲ. ಯಾಕೆ ಅಂತಂದ್ರೆ ಸಾಲ ಕೊಡ್ಬೇಕಾದ್ರೆ ಒಂದು ಆಧಾರ ಬೇಕು, ಆ ಜಾಗದ ಮೇಲೆ ತಗೋಬೇಕು ಇವರು. ಆದ್ರೆ ಆಗ್ಲಿ ಅವ್ರಿಬ್ರು ಜಾಯಿಂಟ್ ಮಾಡಿದಂಥ ಸಂದರ್ಭದಲ್ಲಿ ಅವ್ರ ಯಜಮಾನರು ಚೆನ್ನಾಗಿ ಇಬ್ರು ದುಡ್ದಾಗ ಚೆನ್ನಾಗಿ ಸಾಲ ಕಂತು ಕಟ್ಕೊಂಡು ಹೋಗಿದ್ದಾರೆ. ಆದ್ರೆ ಅವ್ರ ಯಜಮಾನರು ತೀರೋಗಿ ಒಂದೇ ವರ್ಷದಲ್ಲಿ ಇವರಿಬ್ರು ಅವರಿಗೆ ಕಾಲಾವಕಾಶ ಕೊಡ್ದಲ್ಲೇ ನೋಟಿಸ್ ಮೇಲೆ ನೋಟಿಸ್ ಕೊಟ್ಟು ಕಾನೂನು ಚೌಕಟ್ಟಲ್ಲಿ ಹೋಗಿ ಅವ್ರ ಮನೆ ಸೀಜ್ ಮಾಡಿ ಆ ಒಂದು ಹೆಣ್ಣೆಂಗ್ಸನ್ನ ಕಾನೂನು ಅವ್ರಿಗೆ ಹೆಂಗಿದೆ ಅದೇ ರೀತಿ ಒಬ್ಬ ಮಹಿಳೆಗೆ ಕಾನೂನು ಇಲ್ಲ ಅನ್ನೋದು ಇವತ್ತು ಎತ್ತಿ ತೋರಿಸ್ತಾ ಇದೆ. ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಎಲ್ಲೇ ಇದ್ರು ನಮ್ಮ ಏನು ಮಹಿಳೆಗೆ ರಕ್ಷಣೆ ಕೊಡಬೇಕು ಅಂತ ಹೇಳ್ತಾ ಇದ್ರು. ಇಲ್ಲಿ ಇಂಥ ಒಂದು ಇಫ್ಕೋ ಏನು ಬ್ಯಾಂಕು ಪ್ರೈವೇಟ್ ಬ್ಯಾಂಕ್ನವರು ರೌಡಿಸಮ್ ಮಾಡ್ಕೊಂಡು ಆ ಅಮ್ಮನ್ನ ಒಂದು ಲೇಡಿ ಪೊಲೀಸ್ ಕರ್ಕೊಂಡು ಹೋಗ್ದಲ್ಲೇ ಹೊರಗೆ ಎಳೆದಾಕಿ ಹೊರಗಡೆ ಮಲಗಿಸಿ ಅಲ್ಲಿನ ಗ್ರಾಮಸ್ಥರು ಎಲ್ಲ ನೋಡ್ಬಿಟ್ಟು ಅವರಿಗೆ ನಿನ್ನೆ ಅವರಿಗೆ ರಕ್ಷಣೆ ಕೊಟ್ಟಿದ್ದಾರೆ.
ಹಿಂದೆ ಒಂದು ಒಂದು ವರ್ಷದಲ್ಲಿ ಈ ಥರ ಹಲವಾರು ಕೇಸ್ಗಳಾದವು, ಹಲವಾರು ಡೆತ್ಗಳಾದವು. ಆ ಲೇಡಿ ನಿನ್ನೆ ಸೂಸೈಡ್ ಮಾಡ್ಕೊಳಕ್ಕೆ ಕೂಡ ಹೋದಂಥ ಸಂದರ್ಭದಲ್ಲಿ ಅಲ್ಲಿನ ಲೋಕಲ್ ಊರು ಮನೆಯವರು ಬಂದು ನಮ್ಮ ಸಂಘಟನೆಗೆ, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಭೀಮಾರ್ಮಿಗೆ ಹೇಳಿದಂಥ ಸಂದರ್ಭದಲ್ಲಿ ಆ ಒಮ್ಮನ್ನು ನಾವು ಇವತ್ತು ಕರ್ಕೊಂಡ್ಬಂದು ಅವ್ರ ಆಫೀಸಲ್ಲಿ ಕೂರ್ಸ್ಕೊಂಡು ಮಾತಾಡಿದ್ದೀವಿ. ಅವ್ರು ಯಾವ ಥರ ದರ್ ದೌರ್ಜನ್ಯ ಮಾಡಿದ್ದಾರೆ ಅಂದರೆ ಏಕಾಏಕಿ ಒಮ್ಮನ್ನ ಇಟ್ಕೊಂಡು ಎಳೆದು ಹೊರಗಡೆ ಹಾಕಿದ್ದಾರೆ. ಅಲ್ಲಿ ಕೋರ್ಟು ಸಂಬಂಧಪಟ್ಟವ್ರು ಕೂಡ ಇದ್ರಂತೆ, ಪೊಲೀಸ್ನವ್ರು ಕೂಡ ಇದ್ರಂತೆ. ಒಂದು ಲೇಡಿ ಪೊಲೀಸ್ ಕೂಡ ಕರ್ಕೊಂಡು ಹೋಗ್ದಿಲ್ಲದಂಥ ಒಂದು ಈ ವ್ಯವಸ್ಥೆ, ಈ ವ್ಯವಸ್ಥೆಯ ವಿರುದ್ಧ ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡಲೇ ಗಮನ ಹರಿಸ್ಬೇಕು. ಯಾವುದೇ ಮೈಕ್ರೋ ಇವು ಹಲವಾರು ಚಿಕ್ಕಪುರಲ್ಲಿ ಯುವಕಟ್ಟಸ್ ಅಂತೇಳಿ ಯಾರು ಸಾಲನೂ ತಾನ್ಬಾರ್ದು. ಇದು ಒಂದಕ್ಕೆ ನಾಲ್ಕರಷ್ಟು ಬಡ್ಡಿ ಕೂಡ ಇಲ್ಲಿ ಇದೆ.
ದಬ್ಬಾಳಿಕೆಯನ್ನು ಮಾಡಿದ್ರಿ. ಒಮ್ಮನಿಗೆ ಮಹಿಳೆ ಆಗಿದ್ರು ಕೂಡ ಮಹಿಳಾ ಪೊಲೀಸ್ ಕರ್ಕೊಂಡು ಹೋಗ್ತಾರೆ, ನೀವು ಏಕಾಏಕಿ ಹೊರಗಾಕಿದ್ರಿ ಅಂತೇಳಿ ಕೇಳಿದಾಗ ಉಡಾಪೆಯನ್ನು ಉತ್ತರವನ್ನು ಕೊಟ್ಟಿದ್ದಾರೆ. ನಾವು ಕೇವಲ ಎಂಟು ದಿವಸ ಮ್ಯಾನೇಜರ್ ಟೈಮ್ ಕೊಡ್ತಾ ಇದೀವಿ, ನೀವು ಅಮ್ಮನಿಗೆ ನ್ಯಾಯ ಕೊಡದೆ ಹೋದ್ರೆ ನೀವು ಡಬಲ್ ಬಡ್ಡಿ ಹಾಕಿದ್ದಾರೆ, ಹದಿನಾಲ್ಕು ಲಕ್ಷ ಕಟ್ಟಬೇಕಂತೆ. ತಗೊಂಡದ್ದು ಏಳು ಲಕ್ಷದ ಐದು ಸಾವಿರ, ಐದು ಲಕ್ಷದ ಮೂವತ್ತು ಸಾವಿರ ಕೂಡ ಆಲ್ರೆಡಿ ಅವ್ರು ಪೇಮೆಂಟ್ ಮಾಡಿದ್ದಾರೆ ಈಗಾಗಲೇ ಇನ್ಸ್ಟಾಲ್ಮೆಂಟ್ ಪ್ರಕಾರ. ಪಾಪ ಸಮಸ್ಯೆ ಆಗಿದೆ, ಪಾನಿಪುರಿ ಅಂಗಡಿ ಮಾಡ್ಕೊಂಡು ಅವ್ರು ಜೀವನ ಮಾಡ್ತಿದ್ದಾರೆ. ಅವ್ರು ಗ್ಯಾಸ್ಗಳನ್ನೆಲ್ಲ ಹೊತ್ಕೊಂಡು ಬಂದಿದ್ದಾರೆ. ಅವ್ರ ಗ್ಯಾಸ್ ಇವತ್ತಿ ಫೈನ್ ಅಲ್ಲಿ ಒಮ್ಮ ಬದುಕು ಮಾಡ್ತಕ್ಕಂಥ ಬೀದಿ ಬಿದ್ದಂಥ ಒಂದು ಪರಿಸ್ಥಿತಿ ನಡೆದಿದೆ. ಅದಕ್ಕಾಗಿ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ಗಳು ಮತ್ತು ನಮ್ಮ ಮಹಿಳಾ ಆಯೋಗ ಕೂಡ ಇವತ್ತು ನಾವು ಏನು ಮಹಿಳಾ ಆಯೋಗದ ಅಧ್ಯಕ್ಷರಿದ್ದಾರೆ ಅವರು ಕೂಡ ಗಮನಕ್ಕೆ ತರ್ತಾ ಇದೀವಿ. ತಕ್ಷಣನೇ ಏನು ಇಕ್ವಿಟಾಸ್ ಫೈನಾನ್ಸ್ ಮ್ಯಾನೇಜರ್ ಮತ್ತು ಎಲ್ಲ ಸಿಬ್ಬಂದಿಯವರಿಗೆ ಕ್ರಮ ಕೈಗೊಳ್ಳಬೇಕು ಮತ್ತೆ ಅಮ್ಮನ ಸಂಪೂರ್ಣ ಸಾಲವನ್ನ ಒಂದು ಈಗಾಗಲೇ ಕಟ್ಟಿದೆ ಮನ್ನಾವನ್ನು ಮಾಡಬೇಕು ಅಂತ ಹೇಳಿ ನಾವು ಸರ್ಕಾರಕ್ಕೆ ಮತ್ತು ವರಿಷ್ಠಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ತಮ್ಮ ಮೂಲಕ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
ಮನೆಯಲ್ಲಿ ದಂಪತಿಗಳು ಎರಡು ಜನ ಅನ್ಯೋನ್ಯತೆಯಿಂದ ಇದ್ದು ಸಾಲ ತಗೊಳ್ತಾ ಇದ್ರು ಈ ಇಫ್ಕೋ ಬ್ಯಾಂಕಲ್ಲಿ. ಅದಾದ ಮೇಲೆ ನಲವತ್ತೆರಡು ಕಂತುಗಳನ್ನು ಕಟ್ಟಿದ್ದಾರೆ. ತಗೊಂಡಿರ್ತಕ್ಕಂಥದ್ದು ಏಳು ಲಕ್ಷ ಲೋನು, ನಲವತ್ತೆರಡು ಕಂತು ಕಟ್ಟಿದ್ದಾರೆ. ಅದಾದ ಮೇಲೆ ಈ ಮಹಿಳೆ ಇವ್ರ ಗಂಡ ತೀರೋಗಿದ್ದಾರೆ ಅನಾರೋಗ್ಯದಿಂದ. ಅದಾದ ಮೇಲೆ ಮಹಿಳೆ ಮೇಲೆ ದೌರ್ಜನ್ಯ ಮಾಡಿ ಆಮೇಲೆ ಇವ್ರಿಗೆ ಸಿಲಿಂಡರ್ ಇರ್ತಕ್ಕಂಥದ್ದು ಹೊರಗಡೆ ತೆಗೆದು ಹಾಕಿಬಿಟ್ಟು ನಮಗೆ ಮತ್ತೆ ನೋಡಿ ಮಾಹಿತಿ ಸಮೇತ ಇದೆ, ದಾಖಲಾತಿ ಇದೆ, ಒಂಬತ್ತು ಲಕ್ಷದ ಎಂಟು ಲಕ್ಷದ ಏಳು ಸಾವಿರ ರೂಪಾಯಿ ಕಟ್ಟಬೇಕು ಅಂತ ತೋರಿಸಿದ್ದಾರೆ ಇದರಲ್ಲಿ. ಇದು ದರೋಡೆ ಮಾಡ್ತಕ್ಕಂಥದ್ದು. ಇದು ಐ ಐದು ಲಕ್ಷ ರೂಪಾಯಿ ಕಟ್ಟಿದ ಮೇಲೆ ಮತ್ತೆ ಗಂಡ ಸತ್ತೋದ್ರ ಮೇಲೆ ಇವು ಅಮ್ಮನು ಕೂಡ ಮಾನವತೆ ದೃಷ್ಟಿಯಿಂದ ಮತ್ತೆ ಕಟ್ಟಬೇಕು ಅಂತೇಳಿ ಮೂರು ಕಂತನ್ನು ಕಟ್ಟಿದೆ. ಅದಾದ ಮೇಲೆ ಕೂಡ ಇವರು ಮರೆಮಾಚಿಯಲ್ಲಿ ಓಡೋಗಿಲ್ಲ, ಕಟ್ಟಲ್ಲ ಅಂತ ಹೇಳಿ ಹೇಳಿಲ್ಲ. ಆದರೂ ಕೂಡ ಇವರು ಇವ್ರ ಮೇಲೆ ಒಬ್ಬ ಮಹಿಳೆನ, ಇವ್ರು ಒಬ್ಬಳೇ ಮಗಳು ಇರ್ತಕ್ಕಂಥದ್ದು, ಇವ್ರು ಎಲ್ಲಿಂದ ಕಟ್ಬೋದು? ಆದರೆ ಈ ಫೈನಾನ್ಸ್ ಇರ್ತಕ್ಕಂಥದ್ದು ನೀವು at least once for settlement ಕಣಮ್ಮ ಅಂತ ಹೇಳಿ ಒಂದಿಷ್ಟು ಮಾನವೀಯತೆ ದೃಷ್ಟಿಯಿಂದ ನೋಡಿ ಸ್ವಲ್ಪ ಸಮ ಅಮೌಂಟನ್ನು ಕಟ್ಟೋಕ್ಕೋಸ್ಕರ ಮಾಡ್ಬೋದಿತ್ತು. ಆಗಲೇ ಎಂಟು ಲಕ್ಷ ಚಿಲ್ಲರೆ ಆಗಿದೆ, ಎಲ್ಲಿಂದ ಮಾಡ್ಬೋದು ನೀವೇ ಹೇಳಬೇಕು.
ನಿನ್ನೆ ದಿವಸ ಇಫ್ಕೋ ಟೆಕ್ ಕಂಪ್ನಿಯವರು ಏನು ಲೀಲಾ ಅನ್ನೋರಿಗೆ ಒಂದು ಏಳು ಲಕ್ಷದ ಐದು ಸಾವಿರ ಸಾಲ ಕೊಟ್ಬಿಟ್ಟು ಆ ಸಾಲದಲ್ಲೇ ಯಾವುದು ಸುಮಾರು ಒಂದು ಲಕ್ಷ ಪ್ರೋಸೆಸಿಂಗ್ ಚಾರ್ಜು ಮತ್ತು ಇನ್ಸೂರೆನ್ಸು ಎಲ್ಲ ಕಟ್ ಮಾಡಿ ಕೊನೆಗೆ ಸಿಕ್ಕಿರೋದು ಅವ್ರಿಗೆ ಒಂದು ಐದು ಮುಕ್ಕಾಲು ಆರು ಲಕ್ಷ ರೂಪಾಯಿ ಅಷ್ಟು ದುಡ್ಡನ್ನು ಕೊಟ್ಟು ಈಗಾಗಲೇ ಅವರು ಕಂತು ಪ್ರಕಾರ ಗಂಡ ಹೆಂಡತಿಯನ್ನು ದುಡಿತಾ ಇದ್ರು. ಕಂತು ಪ್ರಕಾರ ಈಗಾಗಲೇ ಐದು ಲಕ್ಷದ ಮೂವತ್ತು ಸಾವಿರನೋ ಎಂಬತ್ತು ಸಾವಿರನೋ ಏನೋ ಬ್ಯಾಂಕಿಗೆ ತುಂಬಿದ್ದಾರೆ. ಆದರೂ ಗಂಡ ಅನಾರೋಗ್ಯ ಪೀಡಿತನಾಗಿದ್ದ, ಯಾಕೋ ಹೆಲ್ತ್ ಕೈ ಕೊಡ್ತು, ಅದರ ಜೊತೆಗೆ ಆಸ್ಪತ್ರೆಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರು. ಆದರೂ ಗಂಡ ಬದುಕಲಿಲ್ಲ. ಈಗ ಒಂದು ಒಂದೂವರೆ ವರ್ಷದ ಹಿಂದೆ ತೀರ್ಕಂಡ. ತೀರ್ಕೊಂಡಾದ್ಮೇಲೆ ಒಂದು ಎರಡು ಮೂರು ಕಂತು ಕಟ್ಟಿದ್ದಾರೆ. ಇವರು ಸಮೇತ ಏನು ಕೈ ಆಗಲ್ಲ. ಆದರೂ ಏನೋ ಪಾನಿಪುರಿ ಮಾರ್ಕೊಂಡು ಜೀವನ ಮಾಡ್ತಿದ್ರು. ಕೆಲವೊಂದು ವ್ಯವಹಾರ ಕಾಂಪಿಟೇಷನ್ನು ಇತ್ತು ಸ್ವಲ್ಪ. ಸ ಇವರಿಗೂ ಅನಾರೋಗ್ಯದ ಪೀಡಿತರಾಗಿರೋದ್ರಿಂದ ಇದು ಏನೋ ದುಡ್ಡು ಕಟ್ಟಕ್ಕಾಗಲಿಲ್ಲ. ಇವರು ತಕ್ಷಣ ಹೋಗಿ ಮನೆಗೆ ಬೀಗ ಹಾಕೊಂಡು ರಾತ್ರಿ ರಾತ್ರಿ ಇದು ಬಂದರೆ ಒಂದು ಹೆಣ್ಣು ರಾತ್ರಿ ಎಲ್ಲಿ ಮಲಗಬೇಕು? ಅಲ್ಲಿ ನಾವು ಕೇಳೋ ಪ್ರಶ್ನೆ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ ನಾವು ಕೇಳೋ ಪ್ರಶ್ನೆ, ಹೆಣ್ಣು ಹೆಣ್ಣು ಹೆಣ್ಣಿಗಾಗಿ ಎಲ್ಲ ತರ ಇದು ಮಾಡ್ತಿರಲ್ಲ. ಒಂದು ಪೊಲೀಸ್ನವ್ರು ಬಂದಿದ್ರು, ಪೊಲೀಸ್ ಇಲಾಖೆಯವರು ರಕ್ಷಣೆ ಕೊಡ್ಲಿಲ್ಲ ಒಂದು ಹೆಣ್ಣಿಗೆ, ಬ್ಯಾಂಕ್ನವರು ಕೊಟ್ಟಿಲ್ಲ. ಬ್ಯಾಂಕ್ನವ್ರು ದುಡ್ಡು ಅಂತಾರೆ, ಆದ್ರೂ ಒಂದು ಹೆಣ್ಣನ್ನು ಹೊರಗೆ ಹಾಕಿದೀವಿ. ಅವ್ರು ಏನ್ ಮಾಡಿ ಕೊನೆ ಪಕ್ಷ ಒಂದು ಮಹಿಳಾ ಆಯೋಗಕ್ಕೆ ಅಥವಾ ಮಹಿಳಾ ಪುನರ್ವಸತಿ ಕೇಂದ್ರಕ್ಕೆ ಕಳಿಸ್ಬೋದಿತ್ತಲ್ವಾ? ಎಲ್ಲಿದೆ ನ್ಯಾಯ? ಏನ್ ನ್ಯಾಯ ಕೊಟ್ರಿ ಜಿಲ್ಲಾಡಳಿತ? ಇದಕ್ಕೆ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಂಡು ಆ ಹೆಣ್ಣಿಗೆ ನ್ಯಾಯ ಕೊಡಿ, ಆ ಹೆಣ್ಣಿಗೆ ನ್ಯಾಯ ಕೊಡಿ. ಈ ಆಮೇಲೆ ಈ ಮೈಕ್ರೋಟೆಕ್ ಕಂಪನಿಗಳನ್ನ ಸ್ವಲ್ಪ ಹತೋಟಿಲ್ಲಿಡಿ. ಇದು ಚರ್ಮ ಸುಲಿತಾರೆ. ಗ್ರಾಮೀಣ ಪ್ರದೇಶದಲ್ಲಿ ಪ್ರತಿಯೊಬ್ಬ ರೈತನಿಗೂ ಆಮಿಷ ಒಡ್ತಾರೆ, ನಿಮಗೆ ಕಡಿಮೆ ದರದಲ್ಲಿ ಸಾಲ ಕೊಡ್ತೀವಿ ಅಂತೇಳಿ ಚರ್ಮ ಸುಲಿತಾ ಇದ್ದಾರೆ. ಅಂತ ಪ್ರವೃತ್ತಿ ನಡೀತಾ ಇದೆ. ಇದನ್ನ ತಕ್ಷಣ ಕಡಿವಾಣ ಹಾಕಿ ರಕ್ಷಣೆ ಕೊಡಬೇಕು ಅಂತ ತಮ್ಮ ಮುಖಾಂತರ ಆ, ಕೇಳ್ಕೊಂತ ಇದ್ದೀವಿ.
ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ರಾಜೇಗೌಡ, ಹುಣಸೆಮಕ್ಕಿ ಲಕ್ಷ್ಮಣ್, ಕಳವಾಸೆ ರವಿ, ಸತೀಶ್ ಕಲ್ದೊಡ್ಡಿ, ಭೀಮ್ ಆರ್ಮಿ ಗೌರವಾಧ್ಯಕ್ಷರಾದ ಹೊನ್ನೇಶ್, ರಮೇಶ್, ಸುಧೀರ್, ಧರ್ಮೇಶ್, ಜೀವನ್, ಗ್ರಾಮಸ್ಥರಾದ ಯತೀಶ್, ಜಗದೀಶ್, ಗಿರೀಶ್, ದಿವಾಕರ್ ಇದ್ದರು.